ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ರಾಷ್ಟ್ರೀಯ ನಡಿಗೆ ದಿನ ಅಥವಾ national walking day. ತಾಜಾ ಗಾಳಿಯನ್ನು ತೆಗೆದುಕೊಳ್ಳಿ ಮತ್ತು ದೃಶ್ಯಾವಳಿಗಳನ್ನು ನೆನೆಸಿ, ವ್ಯಾಯಾಮವನ್ನು ಪಡೆಯಲು, ನಿಮ್ಮ ಮನಸ್ಸನ್ನು ತೆರವುಗೊಳಿಸಲು ಮತ್ತು ನಿಮ್ಮ ಸುತ್ತಲಿನ ಪ್ರಪಂಚವನ್ನು ಅನ್ವೇಷಿಸಲು ಉತ್ತಮ ಮಾರ್ಗವಾಗಿದೆ. ರಾಷ್ಟ್ರೀಯ ನಡಿಗೆ ದಿನದಲ್ಲಿ ಭಾಗವಹಿಸುವ ಮೂಲಕ ವ್ಯಾಯಾಮಕ್ಕಾಗಿ ನಡಿಗೆಯ ಸರಳತೆ, ಸುಲಭ ಮತ್ತು ಪ್ರವೇಶವನ್ನು ಅಳವಡಿಸಿಕೊಳ್ಳಿ. ರಾಷ್ಟ್ರೀಯ ವಾಕಿಂಗ್ ದಿನದ ಇತಿಹಾಸ. ವಾಕಿಂಗ್ ಹೃದಯದ ಆರೋಗ್ಯ ಮತ್ತು ದೈಹಿಕ ಆರೋಗ್ಯಕ್ಕೆ ಮಾತ್ರವಲ್ಲ, ಮಾನಸಿಕ ಮತ್ತು ಭಾವನಾತ್ಮಕ ಆರೋಗ್ಯಕ್ಕೂ ಉತ್ತಮ ಆರೋಗ್ಯ ಮತ್ತು ಯೋಗಕ್ಷೇಮದ ಪ್ರಮುಖ ಭಾಗವಾಗಿದೆ. ರಾಷ್ಟ್ರೀಯ ವಾಕಿಂಗ್ ದಿನವು 2007ರಲ್ಲಿ ಪ್ರಾರಂಭವಾಯಿತು. ಜನರು ಸ್ವಲ್ಪಮಟ್ಟಿಗೆ ಆರೋಗ್ಯಕರವಾಗಲು ಸರಳವಾದ ಮಾರ್ಗವಾಗಿದೆ. ಅಮೆರಿಕನ್ ಹಾರ್ಟ್ ಅಸೋಸಿಯೇಷನ್ ಜನರು ಮಂಚದಿಂದ ಹೊರಬರಲು, ಅಲ್ಲಿಂದ ಹೊರಬರಲು ಮತ್ತು ಕೆಲವು ಸುಲಭ ಮತ್ತು ಪ್ರವೇಶಿಸಬಹುದಾದ ದೈಹಿಕ ಚಟುವಟಿಕೆಯಲ್ಲಿ ಭಾಗವಹಿಸಲು ಪ್ರೋತ್ಸಾಹಿಸಲು ದಿನವನ್ನು ಸ್ಥಾಪಿಸಿತು. ಏಪ್ರಿಲ್ ಆರಂಭದಲ್ಲಿ ರಾಷ್ಟ್ರೀಯ ವಾಕಿಂಗ್ ದಿನವು ದೀರ್ಘ, ಶೀತ ಚಳಿಗಾಲದ ನಂತರ ಬರುತ್ತದೆ. ಅನೇಕ ಜನರು ತಮ್ಮನ್ನು ತಾವು ಕಡಿಮೆ ಚಟುವಟಿಕೆಯಿಂದ ಕಂಡುಕೊಂಡಿದ್ದಾರೆ. ಆದರೆ ವಸಂತಕಾಲದ ಹವಾಮಾನವು ಬಂದು ದಿನಗಳು ದೀರ್ಘವಾಗುತ್ತಿದ್ದಂತೆ, ನಿಯಮಿತ ನಡಿಗೆಯ ಹೊಸ ಅಭ್ಯಾಸವನ್ನು ತೆಗೆದುಕೊಳ್ಳಲು ಏಪ್ರಿಲ್ನಲ್ಲಿ ಮೊದಲ ಬುಧವಾರ ಸೂಕ್ತ ಸಮಯವಾಗಿದೆ, ಅಥವಾ ಹಳೆಯದನ್ನು ಮರುಪ್ರಾರಂಭಿಸಲು ಪ್ರೋತ್ಸಾಹಿಸಲು. ರಾಷ್ಟ್ರೀಯ ವಾಕಿಂಗ್ ದಿನವನ್ನು ಹೇಗೆ ಆಚರಿಸುವುದು? ರಾಷ್ಟ್ರೀಯ ವಾಕಿಂಗ್ ದಿನವನ್ನು ವಿವಿಧ ರೀತಿಯಲ್ಲಿ ಆನಂದಿಸಿ. ಈ ಕೆಲವು ಸಂತೋಷಕರ ವಿಚಾರಗಳೊಂದಿಗೆ ಆಚರಿಸಲು ಪ್ರಾರಂಭಿಸಿ. 1. ಕಾಲ್ನಡಿಗೆ ಹೋಗು. ನಿಸ್ಸಂಶಯವಾಗಿ, ರಾಷ್ಟ್ರೀಯ ವಾಕಿಂಗ್ ದಿನದ ವ್ಯವಹಾರದ ಪ್ರಮುಖ ಕ್ರಮವೆಂದರೆ ಅಲ್ಲಿಗೆ ಹೋಗುವುದು ಮತ್ತು ನಡೆಯುವುದು. ಪ್ರತಿದಿನ 5 ಮೈಲಿ ನಡಿಗೆಯನ್ನು ತೆಗೆದುಕೊಳ್ಳುವ ವ್ಯಕ್ತಿಗೆ, ಬಹುಶಃ ಇದರರ್ಥ ಅರ್ಧ ಮೈಲಿಯನ್ನು ಸೇರಿಸುವುದು ಅಥವಾ ದಿನದ ಆಚರಣೆಯಲ್ಲಿ ಕೆಲಸ ಮಾಡಲು ನಡೆಯುವುದು. ನಿಮ್ಮ ಸ್ಮಾರ್ಟ್ಫೋನ್ನಲ್ಲಿ ಆ ಪೆಡೋಮೀಟರ್ ಅಪ್ಲಿಕೇಶನ್ ಕಾರ್ಯನಿರ್ವಹಿಸಲು ಇದು ವಿನೋದಮಯವಾಗಿರಬಹುದು. ಆದರೆ ಸಾಮಾನ್ಯವಾಗಿ ಕುಳಿತುಕೊಳ್ಳುವ ವ್ಯಕ್ತಿಗೆ, ಇದು ಕೆಲಸದ ಸ್ಥಳದಲ್ಲಿ ಪಾರ್ಕಿಂಗ್ ಲಾಟ್ನ ಹಿಂಭಾಗದಲ್ಲಿ ಕಾರನ್ನು ನಿಲ್ಲಿಸುವುದು ಮತ್ತು ಬಾಗಿಲಿನವರೆಗೆ ನಡೆಯುವುದು ಅಥವಾ ಎಲಿವೇಟರ್ ಅನ್ನು ತೆಗೆದುಕೊಳ್ಳುವ ಬದಲು ಮೆಟ್ಟಿಲುಗಳ ಮೇಲೆ ನಡೆಯುವುದು ಎಂದರ್ಥ. ಅಮೆರಿಕನ್ ಹಾರ್ಟ್ ಅಸೋಸಿಯೇಷನ್ನ ಗುರಿಯು ದಿನಕ್ಕೆ 30 ನಿಮಿಷ ನಡೆಯುವುದು, ಆದರೆ ಮಾಡಬಹುದಾದ ಯಾವುದೇ ಸಣ್ಣ ವಾಕಿಂಗ್ ಸುಧಾರಣೆ ಮತ್ತು ಸಹಾಯವಾಗಿದೆ. ಕೆಲವು ಹೊಸ ವಾಕಿಂಗ್ ಶೂಗಳನ್ನು ಪಡೆಯಿರಿ. ಜನರು ಮತ್ತು ಆರೋಗ್ಯಕರ ವಾಕಿಂಗ್ ಅಭ್ಯಾಸಗಳ ನಡುವಿನ ದೊಡ್ಡ ಅಡೆತಡೆಗಳು ಅವರ ಬೂಟುಗಳಾಗಿರಬಹುದು. ವಾಕಿಂಗ್ಗೆ ವಿಶೇಷವಾಗಿ ಬೆಂಬಲ ನೀಡುವ ಹೊಸ ಜೋಡಿ ಶೂಗಳನ್ನು ಪಡೆಯಲು ಶೂ ಅಂಗಡಿಗೆ ಹೋಗುವ ಮೂಲಕ ರಾಷ್ಟ್ರೀಯ ವಾಕಿಂಗ್ ದಿನವನ್ನು ಶೈಲಿಯಲ್ಲಿ ಆಚರಿಸಿ. ಬ್ರೂಕ್ಸ್, ರೀಬಾಕ್, ಮೆರೆಲ್ ಮತ್ತು ಇತರ ಹಲವು ಬ್ರಾಂಡ್ಗಳಿಂದ ವಾಕಿಂಗ್ ಶೂ ಪ್ರಯತ್ನಿಸಿ. ಅಥವಾ, ಬಹುಶಃ ಸ್ವಲ್ಪ ಹಳೆಯದಾದ ಮತ್ತು ಇನ್ನೂ ಬದಲಾಯಿಸಬೇಕಾಗಿಲ್ಲದ ಉತ್ತಮ ಜೋಡಿ ಶೂಗಳನ್ನು ಹೊಂದಿರುವವರು, ಕೆಲವು ಹೊಸ ಇನ್ಸೋಲ್ಗಳನ್ನು ಪಡೆಯಿರಿ.
ಫಾರ್ಮಸಿ ಅಥವಾ ಡ್ರಗ್ ಸ್ಟೋರ್ಗೆ ಹೋಗಿ, ಅಥವಾ ಪೊಡಿಯಾಟ್ರಿಸ್ಟ್ ಕೂಡ, ಮತ್ತು ಆ ವಾಕಿಂಗ್ ಬೂಟುಗಳಿಗಾಗಿ ನಿಮಗೆ ಅಗತ್ಯವಿರುವ ಮತ್ತು ಅಗತ್ಯವಿರುವ ಬೆಂಬಲ ಮತ್ತು ಸೌಕರ್ಯವನ್ನು ನೀಡಲು ಒಂದು ಜೋಡಿ ಬೆಂಬಲದ ಇನ್ಸೋಲ್ಗಳನ್ನು ಆರಿಸಿ. ವಾಕಿಂಗ್ ಸ್ನೇಹಿತರನ್ನು ಹುಡುಕಿ. ಸ್ನೇಹಿತರು ಅಥವಾ ಕುಟುಂಬದ ಸದಸ್ಯರ ಹೊಣೆಗಾರಿಕೆಯಲ್ಲಿ ಅನೇಕ ಅಭ್ಯಾಸಗಳು ಹೆಚ್ಚು ಪರಿಣಾಮಕಾರಿಯಾಗಿರುತ್ತವೆ. ರಾಷ್ಟ್ರೀಯ ವಾಕಿಂಗ್ ದಿನ ಮತ್ತು ಅದಕ್ಕೂ ಮೀರಿದ ವಾಕಿಂಗ್ ಸ್ನೇಹಿತರನ್ನು ಹುಡುಕುವುದು ವ್ಯಕ್ತಿಯು ಅವರ ಹೊಸ ವಾಕಿಂಗ್ ಅಭ್ಯಾಸದೊಂದಿಗೆ ಅಂಟಿಕೊಳ್ಳುವ ಸಾಧ್ಯತೆಗಳನ್ನು ಗಣನೀಯವಾಗಿ ಹೆಚ್ಚಿಸಬಹುದು. ಪ್ರತಿದಿನ, ವಾರಕ್ಕೆ ಹಲವಾರು ಬಾರಿ ಅಥವಾ ವಾರಕ್ಕೊಮ್ಮೆ ನಡೆಯಲು ಸ್ನೇಹಿತರನ್ನು ಆಹ್ವಾನಿಸಿ. ಹಾಗಾದರೆ ಈ ಹೊಸ ಅಭ್ಯಾಸ ಎಲ್ಲಿಗೆ ಹೋಗುತ್ತದೆ ಎಂಬುದನ್ನು ನೋಡಿ. ಧನ್ಯವಾದಗಳು.